ಮೊದಲು ಈ ವಿಡಿಯೋ ನೋಡ್ಕೊಂಡು ಬನ್ನಿ.
Community, again, nobody's ever entered film industry. I think I'm the first one in our whole community to have entered the industry.
ಈ ಪೋಸ್ಟ್ನೂ ನೋಡ್ಕೊಂಡು ಬನ್ನಿ. ಅದ್ವಾ ತದ್ವಾ ಕನ್ಫ್ಯೂಷನ್ ಅಲ್ವಾ? ಅದಕ್ಕೆ ಇವರಿಬ್ರಲ್ಲಿ ಯಾರು ಸರಿ ನೋಡೇ ಬಿಡೋಣ ಅಂತ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾ ಹೋದೆ. ವಿಷಯ ಕಲೆಕ್ಟ್ ಮಾಡ್ತಾ ಮಾಡ್ತಾ ಗೊತ್ತಾಯ್ತು, ಕೊಡವ ಸಮಾಜದಿಂದ ಬಂದು ಸೌತ್ ಮೂವಿಗಳ ಜೊತೆ ಹಿಂದಿ ಮತ್ತೆ ಬೇರೆ ನಾರ್ತ್ ಮೂವಿಗಳಲ್ಲೂ ಮಿಂಚಿರೋ ಕನ್ನಡ ಹೀರೋಯಿನ್ಗಳ ಲಿಸ್ಟ್ ದೊಡ್ಡದಿದೆ ಅಂತ. ಲಿಸ್ಟ್ ನೋಡೋಣ ಬನ್ನಿ. Neravanda Prema, ನಮ್ಮ ಓಂ ಚಿತ್ರದ ಮಧು, ಯಾರಿಗೆ ಗೊತ್ತಿಲ್ಲ ಹೇಳಿ. ಕನ್ನಡ, ತೆಲುಗು, ತಮಿಳು ಮತ್ತೆ ಮಲಯಾಳಂ ಮೂವಿಗಳಲ್ಲಿ ಕೆಲಸ ಮಾಡಿದ್ದಾರೆ. 90ರಿಂದ 2000 ದಶಕದಲ್ಲಿ ತುಂಬಾ ಫೇಮಸ್ ಮತ್ತೆ ಪಾಪ್ಯುಲರ್ ಆಗಿದ್ದರು. ಕನ್ನಡದಲ್ಲಿ 52, ತೆಲುಗಲ್ಲಿ 27, ಮಲಯಾಳಂ ಅಲ್ಲಿ 2, ತಮಿಳಲ್ಲಿ 2, ಒಟ್ಟು 18 ವರ್ಷಗಳಲ್ಲಿ 83 ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. Nidhi SUbbayya, ಪಂಚರಂಗಿ ಮೂವಿಲಿ ಆ ಬಾಯಿ ಬಡಿಕಿ ಅಂಬಿಕಾ ಕ್ಯಾರೆಕ್ಟರ್ ಗೊತ್ತಲ್ವಾ ನಿಮ್ಗೆ? ಕನ್ನಡದಲ್ಲಿ 13, ತೆಲುಗಲ್ಲಿ 1, ಹಿಂದಿಯಲ್ಲಿ 4, ಒಟ್ಟು 18 ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದಾರೆ. Harshika Poonacha, ಈ ಸಾಂಗ್ ಯಾರಿಗೆ ಗೊತ್ತಿಲ್ಲ ಹೇಳಿ. ಕನ್ನಡದಲ್ಲಿ 28 ಸಿನಿಮಾ ಮಾಡಿರೋ ಇವರು ತೆಲುಗಲ್ಲಿ 4, ಭೋಜ್ಪುರಿಯಲ್ಲಿ 3, ತಮಿಳಲ್ಲಿ, ಮಲಯಾಳಂನಲ್ಲಿ, ಕೊಂಕಣಿಲಿ ಮತ್ತೆ ಕೊಡವಾದಲ್ಲಿ ಒಂದೊಂದು ಸಿನಿಮಾ ಮಾಡಿದ್ದಾರೆ. ಒಟ್ಟು 39 ಸಿನಿಮಾ ಮಾಡಿದ್ದಾರೆ. Daisy Bopanna, ಗಾಳಿಪಟದ ಸೌಮ್ಯ ಟೀಚರ್, ಕನ್ನಡದಲ್ಲಿ 12, ತೆಲುಗಲ್ಲಿ 3, ತಮಿಳಲ್ಲಿ 2, ಮಲಯಾಳಂನಲ್ಲಿ 1, ಹಾಗೆ ಹಿಂದಿನಲ್ಲಿ 4, ಒಟ್ಟು 20 ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದಾರೆ. Subhra Aiyappa, ಕನ್ನಡ, ತೆಲುಗು ಮತ್ತೆ ತಮಿಳು ಚಿತ್ರರಂಗದಲ್ಲಿದ್ದು 7 ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. Shwetha Changappa, ರಿಯಾಲಿಟಿ ಶೋಗಳಲ್ಲೇ ಅತಿ ಹೆಚ್ಚು ಆಂಕರ್ ಆಗಿ ಫೇಮಸ್ ಆಗಿರೋ ಇವರು ಕನ್ನಡದಲ್ಲಿ 2 ಸಿನಿಮಾ ಮಾಡಿದ್ದಾರೆ. Varsha Bollamma, ನಮ್ಮ ಕನ್ನಡದ ಹುಡುಗಿ, ಇನ್ನು ಕನ್ನಡ ಸಿನಿಮಾ ಮಾಡಿಲ್ಲ ನಿಜ, ಆದ್ರೆ ಬೇರೆ ಭಾಷೆಗಳಲ್ಲಿ ಅದರಲ್ಲೂ ತಮಿಳು ಸಿನಿಮಾಗಳಲ್ಲಿ ಅವರು ತುಂಬಾ ಮಿಂಚ್ತಾ ಇದ್ದಾರೆ. Deepika Kamayya, Sandalwood and Bollywood ಜೊತೆಗೆ ಸೌತ್ ಮೂವಿಗಳಲ್ಲೂ ಕಾಣಿಸಿಕೊಂಡಿರುವ ಮಾಡೆಲ್ ಕಮ್ ನಟಿ, ಒಟ್ಟು 8 ಸಿನಿಮಾ ಮಾಡಿದ್ದಾರೆ. Tanisha Kuppanda, Bigg Boss Kannada ಮೂಲಕ ಫೇಮಸ್ ಆಗಿರೋರ್ ಜೊತೆಗೆ 4 ಕನ್ನಡ ಸಿನಿಮಾ ಮಾಡಿದ್ದಾರೆ. Krushi Tapanda, Kannada ಮೂವೀಸ್ಗಳಲ್ಲೇ ಅತಿ ಹೆಚ್ಚು ಪಾಪ್ಯುಲರ್ ಆಗಿರೋ ಇವರು ಒಟ್ಟು 12 ಸಿನಿಮಾ ಮಾಡಿದ್ದಾರೆ. Anu Poovamma ಕನ್ನಡದಲ್ಲಿ 3 ಸಿನಿಮಾ ಮಾಡಿದ್ದಾರೆ. ಈ ಎಲ್ಲ ಹೀರೋಯಿನ್ಗಳಿಗಿಂತ ಮುಂಚೆ, ಅಂದ್ರೆ ಪ್ರೇಮ ಮೇಡಮ್ ಅವರ ಎಂಟ್ರಿಗಿಂತಲೂ ಮುಂಚೆ ಸಪೋರ್ಟಿಂಗ್ ರೋಲ್ಸ್ ಮಾಡ್ತಾ ಫೇಮಸ್ ಆಗಿದ್ದವರು ಶಶಿಕಲಾ ಮೇಡಮ್ ಅವರು. ಅವರು ಕೂಡ ಕೊಡವ ಸಮಾಜದವರು. ಈಗೆಲ್ಲ ಸೋಷಿಯಲ್ ಮೀಡಿಯಾ ಅನ್ನೋ ವೈರಸ್ ಇರೋದ್ರಿಂದ ಪಾಪ್ಯುಲಾರಿಟಿ ಅನ್ನೋದು ಬೇಗ ಸಿಗ್ತಿದೆ ಅನ್ನೋದು ಸತ್ಯ. ಆದ್ರೆ ನಾನೊಬ್ಳೆ ಪದ್ಮಾವತಿ ಅನ್ನೋದು ಎಷ್ಟು ಸರಿ ಅಲ್ವಾ? ಇಷ್ಟೆಲ್ಲ ಆದ್ಮೇಲೆ ಅನ್ಸೋದು ಪಬ್ಲಿಸಿಟಿಗಾಗಿ ಏನೋ ಒಂದು ಹೇಳ್ತಾ ಹೋಗ್ತಾರೆ ಇವಮ್ಮ ಅನ್ಸುತ್ತೆ. ಪಾಸಿಟಿವ್ ನೆಗೆಟಿವ್ ಒಟ್ನಲ್ಲಿ ನ್ಯೂಸ್ ಅಲ್ಲಿ ಇರು ಅಂತ ಅವ್ರ PR team ಹೇಳ್ಕೊಟ್ಟಿರ್ಬೇಕು. ನಿಮ್ಗೇನ್ ಅನ್ಸುತ್ತೆ ಹೇಳಿ.